ಕೋಲ್ಕತ್ತಾದಲ್ಲಿ ತರಬೇತಿ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ, ಅಮಾನುಷ ಕೊಲೆ ಹಾಗೂ ಕಳೆದ ಒಂದು ತಿಂಗಳಿಂದ ದೇಶದ ವಿವಿಧೆಡೆ ನಡೆಯುತ್ತಿರುವ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ಖಂಡಿಸಿ ಸೋಮವಾರಪೇಟೆಯ ವಿವಿಧ ಮಹಿಳಾ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಪಟ್ಟಣದ ಪುಟ್ಟಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿದ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಯಾವುದೇ ಭಯ ಹುಟ್ಟಿಸದ ಕಾನೂನು ಕಟ್ಟಳೆಗಳು ಮತ್ತು ಸರ್ಕಾರದ ಕ್ರಮಗಳನ್ನು ತೀವ್ರವಾಗಿ ಖಂಡಿಸಿದರು. ಬಳಿಕ ಮೆರವಣಿಗೆ ಮೂಲಕ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಶ್ರೀಧರ್ ಕನಕವಾಡಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು.
ರಕ್ಷಿಸಿ, ರಕ್ಷಿಸಿ, ಹೆಣ್ಣನ್ನು ರಕ್ಷಿಸಿ, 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 ಹೆಣ್ಣನ್ನು ರಕ್ಷಿಸಿ, ಅಪರಾಧಿಗಳನ್ನು ಗಲ್ಲಿಗೇರಿಸಿ, ಅಪರಾಧಿಗಳನ್ನು ಗಲ್ಲಿಗೇರಿಸಿ, ಅಪರಾಧಿಗಳಿಗೆ ಬೇಡ ದಯೆ ದಾಕ್ಷಿಣ್ಯ, ಅಪರಾಧಿಗಳಿಗೆ ಬೇಡ ದಯೆ ದಾಕ್ಷಿಣ್ಯ.
ಮೊಂಬತ್ತಿನ ಹಚ್ಚಿ ಭರವಸೆ ಬೆಳಕು ಕೊಡೋದು ಬೇಡ ಸರ್ ಅದನ್ನ.
ನಾನು ಇವತ್ತೇ ಕಳಿಸ್ತೀನಿ, DC ಅವ್ರಿಗೂ ರಾಜ್ಯಪಾಲ ಕಳಿಸ್ತೀನಿ.
ಅತ್ಯಾಚಾರ ಪ್ರಕರಣದ ಆರೋಪಿಗಳಿಗೆ ಜಾಮೀನು ನೀಡಬಾರದು ಎಂದು ಪ್ರಮುಖರು ಆಗ್ರಹಿಸಿದರು. ಕಾನೂನು ಮತ್ತಷ್ಟು ಬಿಗಿಯಾಗಬೇಕು, ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಕೋಲ್ಕತ್ತಾ ಪ್ರಕರಣದ ನಂತರ ನಡೆದ ಎಲ್ಲ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಮಹಿಳೆಯರು ಆಗ್ರಹಿಸಿದರು.
ನಮ್ಮಲ್ಲಿ ಇವತ್ತು ಏನಾಗ್ತಿದೆ ಅಂತಂದ್ರೆ, ಕಾನೂನಿನ ಅರಿವಿದ್ದು ಶಿಕ್ಷಿತ ಸಮಾಜದಲ್ಲಿ ನಾವೆಲ್ಲ ಬದುಕ್ತಿದ್ದೀವಿ ಅನ್ಕೊಂಡ್ರು, ಸ್ವಾತಂತ್ರ್ಯ ಬಂದು 78 ವರ್ಷಗಳಾದ್ರೂ ಗಾಂಧೀಜಿ ಕಂಡಂತ ಒಂದು ಸಣ್ಣ ಕನಸು ನನಸಾಗದೆ ಉಳಿದಿದೆ. ಆದ್ರೆ ಅದಕ್ಕೆ ಕಾರಣ ಆಗಿರೋದು ಗಂಡಿನ ಮನಸ್ಥಿತಿ. ನಾವಿಲ್ಲಿ ಮೊಂಬತ್ತಿ ಹಿಡಿದು, ಬೋರ್ಡ್ ಹಿಡಿದು ಹೋರಾಟವನ್ನು ನಡೆಸಿದ್ರೆ ಅದು ಒಂದು ರೀತಿಯ ಸಂದೇಶ ಅಷ್ಟೇ ರವಾನೆ ಆಗುತ್ತೆ ಹೊರತು ಯಾವುದೇ ರೀತಿಯ ಪರಿಹಾರ ಸಿಗೋದಿಲ್ಲ. ಇಲ್ಲಿ ಸಿಗ್ಬೇಕಾಗಿರುವಂಥದ್ದು ಗಂಡಸಿನ ಮನಸ್ಥಿತಿ ಬದಲಾಗಬೇಕು. ಗಂಡಸಿನ ಮನಸ್ಥಿತಿಗಳು ಎಲ್ಲಿವರೆಗೂ ಬದಲಾಗೋದಿಲ್ಲವೋ ಅಲ್ಲಿಯವರೆಗೆ ಹೆಣ್ಣಿನ ಮೇಲಿನ ಶೋಷಣೆ ನಿಲ್ಲೋದಿಲ್ಲ. ಇದಕ್ಕಾಗಿ ನ್ಯಾಯಾಲಯದಲ್ಲಿ ಕಠಿಣವಾದ ಕಾನೂನಿನ ಕ್ರಮಗಳಿದ್ದರು, ಗಲ್ಲಿಗೇರಿಸುವಂಥ ಶಿಕ್ಷೆಯೂ ಇದ್ದು, ತ್ವರಿತಗತಿಯಲ್ಲಿ ಫಾಸ್ಟ್ ಟ್ರ್ಯಾಕ್ ಅಂತ ಕೋರ್ಟ್ಗಳಲ್ಲಿ ನ್ಯಾಯ ಸಿಗ್ತಾ ಇದ್ರು, ಕಾನೂನಿನ ಅರಿವಿದ್ದೇ ಶಿಕ್ಷಿತ ಸಮಾಜದಲ್ಲಿ ಕಾನೂನನ್ನು ರಕ್ಷಣೆ ಮಾಡಬೇಕಾದ ವ್ಯಕ್ತಿಯಿಂದಲೇ ಇಂಥ ಒಂದು ನೀಚ ಕೃತ್ಯ ನಡೆದಿರುವುದು ವಿಷಾದನೀಯ ಮತ್ತು ನಾವು ನಾಗರಿಕರಾದವರು ಸಮಾಜದಲ್ಲಿ ತಲೆ ತಗ್ಗಿಸಬೇಕಾದಂಥದ್ದು. ಹಾಗಾಗಿ ಇಲ್ಲಿ ನಾವು ಪ್ರತಿ ಒಂದು ಹೆಣ್ಣು ಮಕ್ಕಳು ಗಂಡು ಮಕ್ಕಳನ್ನ ಬದಲಾಯಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಬೇಕು.
ಒಬ್ಬ ಮಹಿಳೆ, ವೈದ್ಯಕೀಯ ಮಹಿಳೆಯನ್ನ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಅದನ್ನ ನಾವು ನೋಡಬೇಕು. ಅವರ ಕಣ್ಣು, ಅವಳ ಕೈಯಿಂದ ಎಷ್ಟೋ ಜನ ಜೀವಗಳು ಉಳಿದಿದೆ. ಆದರೆ ಅವಳ ಜೀವನ ತೆಗಿಬೇಕಾದ್ರೆ ಯಾವ ಕೈ ಹಿಂದೆ ಇದೆ ಅನ್ನೋದ ನಾವೆಲ್ಲ ಅರ್ತಿದೀವಿ, ಎಲ್ಲರೂ ಟಿವಿಲಿ ನೋಡಿದ್ದೀರಿ. ಆದರೆ ನಾವು ಇವತ್ತು ಯೋಚನೆ ಮಾಡ್ತೀವಿ, ಒಬ್ಬ ಮಹಿಳೆಗೆ ಆದ ಅನ್ಯಾಯಕ್ಕೆ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ನ್ಯಾಯ ಸಿಗ್ದಲೇ ಇರ್ಬೋದು, ಆದರೆ ಮುಂದೆನೂ ನಾವು ಅದಕ್ಕಾಗಿ ಹೋರಾಟ ಮಾಡೇ ಮಾಡ್ತೀವಿ. ಇವತ್ತು ಅಲ್ಲಿ ಕೋಲ್ಕತ್ತಾದಲ್ಲಾಗಿದೆ, ನಾಳೆ ಬೆಂಗಳೂರಲ್ಲಿ ಆಗಿದ್ದು, ನಾಡಿದ್ದು ಇಲ್ಲೇನೆ ಆಗ್ಬೋದು, ಬೆಂಗಳೂರಲ್ಲ ತಾಕೆ ಇಲ್ಲಿ ಸೋಮವಾರಪೇಟೆಯಲ್ಲೇ ಆಗ್ಬೋದು. ಅದಕ್ಕೆಲ್ಲ ನಮ್ಮ ಮಹಿಳಾ ಸಂಘಟನೆಗಳು ಒಂದಾಗಿ ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಸಿಗಬೇಕು ಅನ್ನೋ ರೀತಿಲಿ ನಾವು ಹೋರಾಟನ ನಡೆಸಬೇಕು.
ಅದೇ ರೀತಿ ಇವತ್ತು ನಾವು ಯೋಚನೆ ಮಾಡ್ಬೋದು, ಸಾಕಷ್ಟು ನಮ್ಮ ಕರ್ನಾಟಕದಲ್ಲೂ ಇಂಥ ಕೃತ್ಯಗಳು ನಡೆದಿವೆ, ಆದರೆ ಅದು ಬೆಳಕಿಗೆ ಬರ್ತಾ ಇಲ್ಲ. ನಾನು ಎಲ್ಲೋ ಒಂದು ಕಡೆ ಓದಿದೆ, 7 ತಿಂಗಳಲ್ಲಿ ನೂರಾರು ಇಂಥ ಮಹಿಳೆ ಮೇಲೆ ಅತ್ಯಾಚಾರ ಮತ್ತು 340 ಆಗಿದೆ. ಆದರೆ
ದೇಶದಲ್ಲಿ ಮಹಿಳೆಯರಿಗೆ ಬಹಳ ಗೌರವ ಸ್ಥಾನ ಇತ್ತು. ಅವಳನ್ನ ಪೂಜನೀಯ ಸ್ಥಾನದಲ್ಲಿ ನೋಡ್ತಾ ಇದ್ರು. ಹಾಗೆ ನೋಡಿದ್ರೆ ಆ ಹೆಣ್ಣು ದೇವತೆ ಅಂತ ಕಾಣಿಸ್ತಾ ಇದ್ರು ಅವರಿಗೆ. ಆಗ ಈಗ ಎಲ್ಲಿ ಹಿಂದೆ ಹೇಳ್ತಿದ್ರು, ಅರ್ಧ ರಾತ್ರಿ ಮಧ್ಯರಾತ್ರಿಲಿ ಒಂದು ಮಹಿಳೆ ನಡ್ಕೊಂಡು ಹೋದ್ರೆ ಅವತ್ತೇ ಸ್ವಾತಂತ್ರ್ಯ ಸಿಕ್ತು ಅಂತ. ಆದ್ರೆ ಈಗ ಹಗಲೇ ನಡ್ಕೊಂಡು ಹೋಗಕ್ ಆಗ್ತಾ ಇಲ್ಲ. ಹೆಣ್ಣು ಒಂದು ಅನುಕಂಪದ ಹೃದಯ ಹೊತ್ತವಳು, ತಾಳ್ಮೆ, ಸಹನ ಗುಣ, ವೀರವತಿಗೆ ಅವಳಿಗೆ ಭೂಮಿ ತೂಕದ ಹೆಣ್ಣು ವಸುಂಧರೆ ಅಂತಾರೆ. ಆದ್ರೆ ಈಗ ಮಾಡ್ತಾ ಇರೋದೇನು? ಸ್ವತಂತ್ರ ಎಲ್ಲಿದೆ ಹೆಣ್ಣಿಗೆ? ನನ್ನ ಪ್ರಕಾರ ಹೆಣ್ಣಿಗೆ ಸ್ವತಂತ್ರ ಇಲ್ಲ. ಅದನ್ನ ನಾವು ಕೊಡಿಸ್ತಾ ಈಗ ಧ್ವನಿ ಎತ್ತಿ ನಾವು ಕೊಡಿಸ್ಬೇಕು. ಯಾಕೆಂದ್ರೆ ಪಾಪ ವೈದ್ಯ ವೃತ್ತಿ ಅಂತ ಮಾಡ್ತಾ ಅಂತ ಕಲ್ಕತ್ತಾದ ಆ ಹೆಣ್ಣು ಮಗು, ಹೆಣ್ಣು ಹುಡುಗಿ ವಿದ್ಯಾರ್ಥಿನಿ ಎಷ್ಟು ಕಷ್ಟದಿಂದ ಜೀವ ಬಿಟ್ಟಿದ್ದಾಳೆ. ಅವಳು ಬದುಕಿದ್ರೆ ಎಷ್ಟೋ ನೂರಾರು ಜನನ ಜೀವ ಉಳಿಸ್ತಾ ಇದ್ದಾಳೆ.
ಇನ್ನರ್ವೀಲ್ ಸಂಸ್ಥೆ, ರೋಟರಿ ಸಂಸ್ಥೆ, ಅಕ್ಕನ ಬಳಗ, ಲಯನ್ಸ್ ಸಂಸ್ಥೆ, ಒಕ್ಕಲಿಗರ ಪ್ರಗತಿಪರ ಮಹಿಳಾ ವೇದಿಕೆ, ಬಿಜೆಪಿ ಮಹಿಳಾ ಮೋರ್ಚಾ, ಲೇಖಕಿಯರ ಬಳಗ ಮತ್ತಿತರ ಸಂಘಟನೆಗಳ ಸದಸ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.